ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಆದರ್ಶ ಮಹಾವಿದ್ಯಾಲಯದ ಆರನೇ ತರಗತಿಯ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಇವತ್ತು ಬಿಡುಗಡೆ ಮಾಡಲಾಗಿದೆ. ಹೌದು, ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ಈಗಾಗಲೇ ನಾವು ಸುಮಾರು ವಿಡಿಯೋಗಳನ್ನು ಆದರ್ಶ ಮಹಾವಿದ್ಯಾಲಯದ ಕೌನ್ಸಿಲಿಂಗ್ ಪ್ರಕ್ರಿಯೆ ಇರ್ಬೋದು ಮತ್ತು ಮೊರಾರ್ಜಿ ದೇಸಾಯಿಗೆ ಸಂಬಂಧಿಸಿದಂಥ ಪ್ರಕ್ರಿಯೆಗಳನ್ನು, ವಿಡಿಯೋಗಳನ್ನು ಅಪ್ಡೇಟ್ ಮಾಡ್ತಾ ಬಂದಿದ್ದೇವೆ, ಮಾಹಿತಿಗಳನ್ನು ಕೂಡ ಕೊಡ್ತಾ ಬಂದಿದ್ದೇನೆ. ಸೊ ಹೀಗಾಗಿ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳ್ರಿ. ಇಲ್ಲಿ ನೋಡ್ಬೋದು ಮಾನ್ಯರೇ, ಆಲ್ರೆಡಿ ಆದರ್ಶ ಮಹಾವಿದ್ಯಾಲಯದ ಮೂರನೇ ಸುತ್ತಿನ ಕೌನ್ಸಿಲಿಂಗದ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡಲಾಗಿದೆ. ಸೊ ಈ ಒಂದು ಮಾಹಿತಿ ಪ್ರಕಾರ ಅಡ್ಮಿಷನನ್ನು ನೀವು ಪಡ್ಕೊಳ್ಳಿಕ್ಕೆ ಜುಲೈ 11ನೇ ತಾರೀಕಿನ ತನಕ ಒಳಗಡೆ ಹೋಗಿ ನೀವು ಅಡ್ಮಿಷನ್ ಪಡ್ಕೋಬೇಕಂದ್ರೆ ಜುಲೈ 11ನೇ ತಾರೀಕು ಕೊನೆಯ ದಿನಾಂಕ ಇರುತ್ತೆ. ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯು ಈಗಾಗಲೇ ಅಪ್ಡೇಟ್ ಆಗಿದೆ. ಆಫೀಷಿಯಲ್ ವೆಬ್ಸೈಟಲ್ಲೂ ಕೂಡ ಇದನ್ನು ಅಪ್ಡೇಟ್ ಮಾಡಲಾಗಿದೆ. ಈ ನೀವೇನು ಮಾಡಬೇಕು, ಯಾರೆಲ್ಲ ಹೆಸರು ಬಂದಿದೆ ನೋಡಿಕೊಂಡು ನೀವೇನು ಮಾಡಬೇಕು, ಸ್ಕೂಲ್ಗಳಿಗೆ ಹೋಗಿ 11ನೇ ತಾರೀಕಿಗೆ ಅಡ್ಮಿಷನ್ ಮಾಡಿಸ್ಬೇಕಾಗತ್ತೆ. ಸೊ ಅದರ ಜೊತೆಗೆ ನಿಮ್ಮ ಆಯ್ಕೆ ಪಟ್ಟಿನೂ ಕೂಡ ನೋಡ್ಕೋಬೇಕಾಗುತ್ತೆ. ಇಲ್ಲಿ ನಿಮ್ಮ ಆಯ್ಕೆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ಲ ಅಂತ ನೋಡ್ಕೋಬೇಕಾಗುತ್ತೆ. ಸೊ ನೀವು ಏನು ಮಾಡಬೇಕು, ನಿಮ್ಮ PDFಅನ್ನು ಓಪನ್ ಮಾಡಬೇಕು. ಸೊ ನೋಡಿರ್ಬೋದು ಮಾನ್ಯರೇ, ಈಗಾಗಲೇ ನೋಡಿ ಈ ಒಂದು ಲಿಸ್ಟನ್ನು ಬಿಡಲಾಗಿದೆ. ಬೆಳಗಾವಿ, ರಾಮದುರ್ಗ ಜಿಲ್ಲೆ ಇರೋದು. ಕಟ್ ಆಫ್ ಆಗಿರೋದು ನೋಡಿ, ಜನರಲ್ 83 ಕಟ್ ಆಫ್ ಆಗಿದೆ, ಎಸ್ಸಿಲಿ 42 ಮತ್ತು ಎಸ್ಟಿಗೆ 26 ಮತ್ತು ಕೆಟಗರಿ 1ಗೆ 65, 2ಬಿಗೆ 72 ಹಾಗೂ 3ಎಗೆ 67 ಮತ್ತು 3ಬಿಗೆ 52. ಅಂದರೆ ಕಡಿಮೆ ಪರ್ಸೆಂಟೇಜ್ ಇರುವಂಥ ವಿದ್ಯಾರ್ಥಿಗಳು ಕೂಡ ಸೀಟ್ ಸಿಕ್ಕಿದೆ. ಸೊ ಈ ಒಂದು ಮಾಹಿತಿಯನ್ನು ನೀವು ನೋಡ್ಕೋಬೇಕಾಗತ್ತೆ, ನಿಮ್ಮ ಹೆಸರುಗಳನ್ನು ಹುಡ್ಕೊಂಡು. ಮತ್ತೇನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ, ಡೆಫಿನೆಟಾಗಿ ನಾನು ನಿಮಗೆ ಆನ್ಸರನ್ನು ಕೊಡ್ತೇನೆ. Thank you.